ಸಿಎಂ ಡಿಸಿಎಂರ ಡೆಡ್ಲೈನ್ ಮುಗ್ದಿದ್ರೂ ರಾಜಧಾನಿಯ ಡೆಡ್ಲಿ ಗುಂಡಿಗಳಿಗೆ ಮುಕ್ತಿ ಸಿಕ್ಕಿಲ್ಲ. ಹೊಸ ರಸ್ತೆಯಲ್ಲಿ ಹಳೆ ಗುಂಡಿಗಳದ್ದೇ ದರ್ಬಾರ್ ನಡೆದಿದ್ರೆ ಅತ್ತ ಕಂಟೋನ್ಮೆಂಟ್ ಬಳಿಯ ಗುಂಡಿ ಮುಚ್ಚದ ಪಾಲಿಕೆಯ ನಡೆ ಟಿವಿ ನೈನ್ ರಿಯಾಲಿಟಿ ಚೆಕ್ನಲ್ಲಿ ಬಯಲಾಗಿದೆ.
ನಗರದ ರಸ್ತೆಗಳಲ್ಲಿ ತಪ್ಪದ ಗುಂಡಿ ಗಂಡಾಂತರ, ಹೊಸ ರಸ್ತೆಯಲ್ಲಿ ಹಳೆ ಗುಂಡಿಗಳದ್ದೇ ದರ್ಬಾರ್. ನಗರದ ಗುಂಡಿಗಳನ್ನ ಮುಚ್ಚಲು ಫೀಲ್ಡ್ಗಿಳಿದಿದ್ದ ಪಾಲಿಕೆ ದಿನಕ್ಕೊಂದು ಕಡೆ ಗುಂಡಿ ಮುಚ್ಚುತ್ತಿದ್ದೇವೆ ಅಂತ ಪೋಸ್ ಕೊಟ್ಟಿತ್ತು. ಡಿಸಿಎಂ ಡಿಕೆ ಕೊಟ್ಟ ಡೆಡ್ಲೈನ್ ಒಳಗೆ ಹದಿನಾಲ್ಕು ಸಾವಿರ ಗುಂಡಿ ಮುಚ್ಚಿದ್ದೇವೆ ಅಂತ ಅಧಿಕಾರಿಗಳು ಬಿಲ್ಡಪ್ ಕೊಟ್ಟಿದ್ರು. ಡಿಕೆ ಕೂಡ ರೌಂಡ್ಸ್ ಹಾಕಿದ್ರು. ಇದರ ಬಳಿಕ ಪಾಲಿಕೆ ಗುಂಡಿ ಮುಚ್ಚುವ ಕೆಲಸಕ್ಕೆ ಫುಲ್ ಸ್ಟಾಪ್ ಹಾಕಿದೆ. ಸರ್ಜಾಪುರ ಕಡೆ ತೆರಳುವ ಹೊಸ ರೋಡ್ನಲ್ಲಂತೂ ಸಾವಿನ ಗುಂಡಿಗಳ ದರ್ಶನವಾಗ್ತಿದೆ.
ಈಗಾಗಲೇ ಸಾಕಷ್ಟು ಬಾರಿ ಡೆಡ್ಲೈನ್ ಮುಗೀತು, ಜೊತೆಗೆ ಹದಿನಾಲ್ಕು ಸಾವಿರ ರಸ್ತೆ ಗುಂಡಿಗಳನ್ನು ಮುಚ್ಚಿದೀವಿ ಅಂತ ಬಿ ಬಿ ಎಂ ಪಿ ಹೇಳ್ತಾ ಇದೆ. ಆದರೆ ಬೆಂಗಳೂರಿನ ರಸ್ತೆಗಳಲ್ಲಿ ಗುಂಡಿಗಳು ಇನ್ನೂ ಜೀವಂತವಾಗಿರುವಂಥದ್ದು. ನಾನೀಗ ಈ ಬಗ್ಗೆ ಟಿ ವಿ ನೈನ್ ರಿಯಾಲಿಟಿ ಚೆಕ್ನಲ್ಲೂ ಕೂಡ ತೋರಿಸುವ ಪ್ರಯತ್ನವನ್ನು ಮಾಡ್ತಿದ್ದೀವಿ. ಇದು ಹೊಸ ರಸ್ತೆ ಅಂತ ಏನು ಕರೀತಾರೆ, ಹೊಸ ರೋಡ್ ಅಂತ ಅಂದರೆ ಮಾರ್ತಳ್ಳಿ, ಸರ್ಜಾಪುರ ಈ ಕಡೆ ಹೋಗುವಂಥ ಮುಖ್ಯ ರಸ್ತೆ. ಮುಖ್ಯ ರಸ್ತೆಯಲ್ಲಿ ಈಗ ಗುಂಡಿಗಳ ದರ್ಬಾರ್ ಜೋರಾಗಿರುವಂಥದ್ದು. ಅಂದರೆ ರಸ್ತೆಯಲ್ಲಿ ಓಡಾಡಬೇಕಾದ್ರೆ ವಾಹನ ಸವಾರರು ಪ್ರತಿನಿತ್ಯ ಗುಂಡಿಗಳನ್ನು ತಪ್ಪಿಸಿ ಓಡಾಡುವಂಥ ಸ್ಥಿತಿ ನಿರ್ಮಾಣ ಆಗಿದೆ.
ಇತ್ತ ವಸಂತನಗರದ Cariappa junction cantonment railway station ಬಳಿ ಒಳಚರಂಡಿ ಮೇಲೆ ಅಳವಡಿಸಿರುವ ಕಬ್ಬಿಣದ ರಾಡ್ ಕಿತ್ತು ಬಂದಿದೆ. ಕಬ್ಬಿಣ ಮೇಲೆದ್ದಿರುವ ಜಾಗದಲ್ಲಿ ಗುಂಡಿ ಬಿದ್ದಿದ್ದು ದ್ವಿಚಕ್ರ ವಾಹನ ಸವಾರರ ಜೀವಕ್ಕೆ ಸಂಚಕಾರ ತಂದಿಡುತ್ತಿದೆ.
ಭಾಳ ತೊಂದರೆ ಆಗಿದೆ. ಇದು ಟೂ ವೀಲರ್ ಬಂದ ತಕ್ಷಣ ಅವ್ರಿಗೆ ಗೊತ್ತಾಗಲ್ಲ, ಈ ರಸ್ತೆ ದಾರಿ ಪ್ರಾಬ್ಲಮ್ ಇದೆ ಇಲ್ವಾ, ಅವ್ರಿಗೆ ಚಾನ್ಸ್ ಇದೆ ಆಕ್ಸಿಡೆಂಟ್ ಹೋಗೋಕ್ಕೆ. ಅದಕ್ಕೆ ಗೌರ್ಮೆಂಟಿಂದ ಆ್ಯಕ್ಷನ್ ತಗೊಳ್ಬೇಕಾಯಿತು. ಇದು ಇನ್ನು ರಾತ್ರಿ ಕೂಡ also very dangerous to run the vehicle, two wheeler very very dangerous.
ಮಳೆ ಬಂದಾಗ ಗುಂಡಿಗಳಲ್ಲಿ ನೀರು ತುಂಬಿ ವಾಹನ ಸವಾರರು ಸ್ಕಿಡ್ ಆಗಿ ಬೀಳ್ತಿದ್ದಾರೆ. ಇನ್ನು ಇದೇ ರಸ್ತೆಯಲ್ಲಿ ಚರಂಡಿ ಮೇಲಿರುವ ಸಿಮೆಂಟ್ ಸ್ಲಾಬ್ ಕೂಡ ಮೇಲೆದ್ದಿದ್ದು ದ್ವಿಚಕ್ರ ವಾಹನ ಸವಾರರಿಗೆ ಕಂಟಕವಾಗಿದೆ. ಇಷ್ಟೆಲ್ಲ ಅಪಾಯ ಬಿದ್ರೂ ಪಾಲಿಕೆ ಮಾತ್ರ ಕೆಲಸ ನಿಲ್ಲಿಸಿ ಸೈಲೆಂಟ್ ಆಗಿದೆ. Shanthamurthy, T V nine, Bengaluru.